ಆಗಿರುತ್ತೆ. ಬಟ್ ಡಿಸೈನ್ ಚೆನ್ನಾಗಿ ಬರುತ್ತೆ. ಏನಂದರೆ ನಾನು ಸೂಜಿ ಹಾಕಿರೋದು ಸ್ವಲ್ಪ ತುಂಬ ತಿಕ್ಕಾಗಿರೋದು ನೋಡ್ತಾ ಇರ್ಬೋದು, ತುಂಬ ಫೋರ್ಸ್ ಕೊಡಬೇಕು ಆ ಥರ ಇರೋದ್ರಿಂದ ಸ್ವಲ್ಪ ಮೇಲೆ ಕೆಳಗೆ ಆಗಿರುತ್ತೆ ಆ ಲೈನ್ ಹಾಕುವಾಗ. ಇಲ್ಲಿ ಟೋಟಲಾಗಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಹಾಫ್ ಡಬಲ್ ಕ್ರೋಶೆಟ್ಗಳನ್ನ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ದಾರನ ಮೇಲೆ ಎತ್ಕೊಂಡು ಇವಾಗ ಒಂದು ಈ ಥರ ಬೀಡ್ಸ್ ತೊಗೊತಾ ಇದ್ದೀನಿ. ಇದ್ರ ಬದಲು ಡ್ರಮ್ ಬೀಡಾದರೂ ತೊಗೋಬೋದು ನೀವು, ಸರ್ಕಲ್ ಬೀಡಾದರೂ ತೊಗೋಬೋದು. ಬೀಡ್ ಲಾಕ್ ಮಾಡಿಬಿಟ್ಟು ಸೂಜಿ ಮೇಲೆ ಒಂದ್ಸರಿ ದಾರ ತೊಗೊಂಡು ಮತ್ತೆ ಇಲ್ಲಿ ಹಾಫ್ ಡಬಲ್ ಕ್ರೋಶೆಟ್ನ ಹಾಕ್ತೀನಿ ನಾನು. ನೋಡಿ, ಹಾಫ್ ಡಬಲ್ ಕ್ರೋಶೆಟ್ ಹಾಕಿಬಿಟ್ಟು ಸ್ವಲ್ಪ ಬಟ್ಟೆನ ಬ್ಯಾಕ್ ಸೈಡ್ ತಿರುಗಿಸ್ಕೊಂಡಾದರೂ ಹಾಕಿ, ಇಲ್ಲಾಂದರೆ ಹಾಗೇ ಸ್ವಲ್ಪ ದಾರನ ಮೇಲೆ ಎತ್ಕೊಂಡ್ಬಿಟ್ಟು ನಾನಿಲ್ಲಿ ಈ ಥರ ಬೀಡ್ಸ್ ತೊಗೊತಾ ಇದ್ದೀನಿ. ಇದು ಯಾವ ಥರ ಅಂತ ಬೀಡ್ಸ್ ನನಗೆ ಹೆಸರು ಗೊತ್ತಿಲ್ಲ, ಯಾರಿಗಾನ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಒಂಥರ ಪಾಟ್ ಥರ ಇದೆ ಅದು, ಹೊಸ್ದಾಗಿದೆ ಅಂತೇಳ್ಬಿಟ್ಟು ತೊಗೊಂಡು ಬಂದೆ.